ದೇವರ ಹೆಸರಲ್ಲಿ ರಾಜಕಾರಣ ಸಲ್ಲದು, ಶಾಸಕ ಎಸ್ ವಿ ವೆಂಕಟೇಶ್. ಶ್ರೀರಾಮ ದೇವರು ಕೇವಲ ಬಿಜೆಪಿ ಪಕ್ಷದವರ ಸ್ವತ್ತಲ್ಲ, ಎಲ್ಲ ಹಿಂದೂಗಳ ಸ್ವತ್ತು. ಅವರಿಗೆ ಮಾತ್ರ ಅಗ್ರಿಮೆಂಟ್ ಮಾಡಿಕೊಟ್ಟಿಲ್ಲ. ಉಚಿತ ಅಕ್ಕಿಗೆ ಮಂತ್ರಾಕ್ಷತೆ ಹಾಕಿ ನೀಡುತ್ತಿದ್ದು ದೇವರ ಹೆಸರಲ್ಲಿ ಬಿಜೆಪಿ ರಾಜಕಾರಣ ಮಾಡುತ್ತಿದೆ ಎಂದು ಶಾಸಕ ಎಚ್ ವಿ ವೆಂಕಟೇಶ್ ಬಿಜೆಪಿ ವಿರುದ್ಧ ಲೇವಡಿ ಮಾಡಿದ್ದಾರೆ. ಶನಿವಾರ ತಾಲೂಕಿನ ವೀರಸಮುದ್ರ ಮತ್ತು ದೊಮ್ಮತ್ಮರಿ ಗ್ರಾಮ ಪಂಚಾಯಿತಿಗಳಲ್ಲಿ ಹಮ್ಮಿಕೊಂಡಿದ್ದ ಜನಸಂಪರ್ಕ ಸಭೆಯಲ್ಲಿ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಮಂಜೂರಾತಿ ಪತ್ರಗಳನ್ನು ವಿತರಿಸಿ ಅವರು ಬಿಜೆಪಿ ಮತ್ತು ಇದೇ ವೇಳೆ ಜೆಡಿಎಸ್ ಪಕ್ಷದ ವಿರುದ್ಧವೂ ಸಹ ಗುಡುಗಿದ್ದಾರೆ.
ಆದಂತ ಕೆಲಸ ಮಾಡಿರೋ ಪಕ್ಷ ನಮ್ದು. ಇತಿಹಾಸ ನೂರ ಮೂವತ್ತೆಂಟು ವರ್ಷಗಳ ಇತಿಹಾಸ ಇರೋ ಕಾಂಗ್ರೆಸ್ ಪಕ್ಷ. ಇವ್ರು ಬಿಜೆಪಿ ಬರೇ ಬೂಟಾಟಿಕೆ, ಹಿಂದೂ ಮುಸ್ಲಿಂ ತಂದಿಡೋದು, ರಾಜಕಾರಣ ಮಾಡೋದು. ಹೀಗಾಗಿ ಈಗಾಗಲೇ ಶ್ರೀರಾಮನ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಬಿಜೆಪಿ ಅವರು ಒಬ್ಬರಿಗೆ ಬರ್ಕೊಟ್ಟಿದ್ದಾರಂತೆ ಶ್ರೀರಾಮ ಬಿಜೆಪಿಗೆ ಅಗ್ರಿಮೆಂಟ್ ಆಗಿದ್ದಾರೆ ಅಂತ ಹೇಳಿ. ಎಲ್ಲ ಹಿಂದೂ ಧರ್ಮಕ್ಕೂ ಅವರು ಶ್ರೀರಾಮ ನಮ್ಮೆಲ್ಲರ ಸ್ವತ್ತು, ಬಿಜೆಪಿ ಅವ್ರ ಸ್ವತ್ತೇನಲ್ಲ. ಅವ್ರಿಗೆ ನಾವೇನು ಅಗ್ರಿಮೆಂಟ್ ಮಾಡಿಕೊಟ್ಟಿಲ್ಲ. ಏನು ಇದೇನೋ ಎಂತ ಅಕ್ಷತೆ ಕೊಡ್ತಾ ಇದಾರಂತೆ, ಎಂತ ಅಕ್ಷತೆ, ಈ ಮಂತ್ರಾಕ್ಷತೆ ಅಂತೇಳಿ ಈ ಯಾವ್ದು ಫ್ರೀ ಅಕ್ಕಿಯಲ್ಲೇ ಈ ಏನು ಹತ್ತತ್ತು ಮೂಟೆಗೆ ಒಂದು ಹತ್ತು ಒಂದು ಹತ್ತು ಕಾಳು ಬೆರೆಸೋದು, ಮಿಕ್ಸ್ ಮಾಡೋದು, ಅದನ್ನೇ ಮಂತ್ರಾಕ್ಷತೆ ಅಂತ ಕೊಡೋದು. ಈಗ ಡೆಲ್ಲಿಗೆ ಹೋಗಕ್ಕಾಗುತ್ತೆ, ಆಗ್ರಾ ಹೋಗಿ ಹೋಗಿ ಬರಕ್ಕಾಗುತ್ತೆ, ಎಲ್ಲಿ ರಾಮ ಮಂದಿರಕ್ಕೆ ಹೋಗಕ್ಕಾಗುತ್ತೆ? ನೀವೆಲ್ಲ ಡೆಲ್ಲಿಗೆ ಹೋಗಕ್ಕಾಗುತ್ತಾ? ಸಾಧ್ಯ ಇಲ್ಲ. ಬಡವರು ಅವರ ಊರುಗಳಲ್ಲಿ ರಾಮರ ದೇವಸ್ಥಾನ ಕೈ ಮುಗಿದು ಬೇಡ್ಕೊಂಡ್ರೆ ಸಾಕಪ್ಪ, ದೇವ್ರು ಎಲ್ಲಿದ್ದು ದೇವ್ರೇ. ಹಾಗಾಗಿ ತಮ್ಮ ತಮ್ಮ ಊರುಗಳಲ್ಲಿ ಭಕ್ತಿಯಿಂದ ಪೂಜೆ ಮಾಡ್ರಿ. ಏನ್ ಇಪ್ಪತ್ತೆರಡನೇ ತಾರೀಕಿಗೆ ಉದ್ಘಾಟನೆ ಮಾಡ್ಬೇಕಂತ ಏನಿರ್ಲಿಲ್ಲ. ರಾಜಕೀಯಕ್ಕೆ ಹೋಗ್ಬೇಕು ಅವರು. ಆ ಪುಲ್ವಾಮಾ ದಾಳಿ ಇಟ್ಕೊಂಡ್ರು, ಹಿಂದಿನ ಎಲೆಕ್ಷನ್ ನೋಡಿದ್ರು. ಅದಕ್ಕೂ ಮುಂಚೆ ಮೋದಿ ಪ್ರತಿಯೊಂದು ಮನೆಗೂ ಹದಿನೈದು ಲಕ್ಷ ಹಣವನ್ನ ಕೊಡ್ತೀನಿ, ಬ್ಲಾಕ್ ಮನಿ ಎಲ್ಲ ತರ್ತೀನಿ ಅಂತ ಸುಳ್ಳು ಹೇಳ್ದ ಒಂದ್ಸಲ ಅಧಿಕಾರಕ್ಕೆ ಬಂದ. ನೆಕ್ಸ್ಟ್ ಟೈಮ್ ಪುಲ್ವಾಮಾ ಪುಲ್ವಾಮಾ ದಾಳಿ ಮಾಡಿಸ್ತಾ ಹಿಂದೂ ಮುಸ್ಲಿಂ ಅಂತ ಹೇಳಿ ಎತ್ಕಟ್ಟಿ ಹಿಂದಿನ ಎಲೆಕ್ಷನ್ ಗೆದ್ದ. ಈಗ ಶ್ರೀರಾಮನ್ ಇಟ್ಕೊಂಡ್ಬಿಟ್ಟಿದ್ದಾರೆ. ರಾಜಕಾರಣ ಮಾಡಕ್ಕೆ ದೇವ್ರನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ ಬಿಜೆಪಿ ಅವರು. ದಯವಿಟ್ಟು ನಮ್ಮ ಕಾರ್ಯ ಈಗ ನನಗೆ ನೀವೆಲ್ಲ ನಿಮ್ಮ ಆಶೀರ್ವಾದದಿಂದ ನನ್ನನ್ನ ಆಯ್ಕೆ ಮಾಡಿದ್ದೀರ. ನಾನು ನಮ್ಮ ತಂದೆಯವರು ನಮ್ಮ ಪ್ರಾಣ ಇರೋವರೆಗೂ ನಮ್ಮ ತಾಲೂಕಿನ ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ನಾನು ನಮ್ಮ ತಂದೆಯವರು ಮಾಡ್ತೀವಿ. ಅದೇ ರೀತಿ ನಾನು ಗೆದ್ದಾಗಿಂದ ನೀವು ಅಂದ್ಕ ಈ ಕೆಲವರು ಈ ಜೆ ಡಿ ಎಸ್ನವರು ಇವರು ಒಂಥರ ಕಪಟ ನಾಟಕ, ಈ ಬಿಜೆಪಿ ಅವರ ಜೊತೆ ಸೇರ್ಕೊಂಡ್ಬಿಟ್ಟು ಕುಮಾರಸ್ವಾಮಿ ಇನ್ನೂ ನಾಟಕ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ ಈಗ. ಹಾಗಾಗಿ ಒಂದ್ ಹೇಳ್ತೀನಿ, ಎಲೆಕ್ಷನ್ಗಿಂತ ಮುಂಚೆ ಹದಿಮೂರು ಎಲೆಕ್ಷನ್ ಅಲ್ಲಿ ಸಾಲ ಮನ್ನಾ ಅಂತ ಸುಳ್ಳು ಹೇಳಿದ, ನಾಲ್ಕು ಸಾವಿರ ಓಟ್ ಸೋಲ್ಸಿದ್ರು. ಅವತ್ತಿನ ದಿನಗಳಲ್ಲಿ ಹುಡುಗಾಟ ಆಡ್ಕೊಂಡು ನಾನು ಗೆದ್ದಿದ್ದೀನಿ ಗೆದ್ದಿದ್ದೀನಿ ಅಂತ ಹೇಳಿ ಹುಡುಗಾಟ ಆಡ್ಕೊಂಡು ಸೋತೆ. ಇಲ್ಲಾಂದ್ರೆ ಮೂರನೇ ಟರ್ಮ್ ಆಗ್ತಾ ಇದ್ದೆ ಎಂ ಎಲ್ ಎ ಈ ಸಲ. ಏನೋ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ನಿಮ್ಮ ಬಡವರ ಪರವಾದಂತ ಕೆಲಸಗಳು ಮಾಡಿದ್ದೀನಿ. ಕೋವಿಡ್ ಟೈಮಲ್ಲಿ ಎರಡೂವರೆ ಮೂರು ಕೋಟಿ ಹಣವನ್ನು ಖರ್ಚು ಮಾಡಿದ್ದೀನಿ ಬಡವರಿಗೆ. ಯಾರೇ ಸತ್ರು ಶವ ಸಂಸ್ಕಾರ ದುಡ್ಡು ಕಳಿಸ್ತಾ ಇದ್ದೆ, ಶವ ಉಣಕ್ಕೆ ಜನ ಬಂದಿಲ್ಲ ಗುಂಡಿ ತೆಗಿಯಕಂದ್ರೆ ಜೆ ಸಿ ಬಿ ಕಳಿಸ್ತಾ ಇದ್ದೆ, ಆಂಬುಲೆನ್ಸ್ ಇಟ್ಟಿದ್ದೆ. ಹಾಸ್ಪಿಟಲ್ ಉಸಿರಾಟದ ತೊಂದರೆಯಿಂದ ಜನ ಸಾಯ್ತಾ ಇದಾರೆ ಅಂದ್ರೆ ಚೈನಾಯಿಂದ ಆಕ್ಸಿಜನ್ ಕಾನ್ಸಂಟ್ರೇಟ್ ಕಾನ್ಸಂಟ್ರೇಟರ್ ಮಿಷನ್ ತರಿಸಿದ್ದೆ, ಹದಿನಾರು ಲಕ್ಷ ಕೊಟ್ಟು ಆ ಮಿಷನ್ ಕೊಟ್ಟೆ, ಆಕ್ಸಿಜನ್ ಇಲ್ಲದೆ ಸಾಯ್ಬಾರ್ದು ಜನ ಅಂತ ಹೇಳಿ. ಪ್ರತಿಯೊಂದು ಯಾರೇ ಹಸಿರಿಂದ ಮಲಗಿದ್ರು ನಾನು ಅವ್ರಿಗೆ ಫುಡ್ ಅನ್ನ ಮೂರು ನಾಲ್ಕು ತಿಂಗಳ ಕಾಲ ಸತತವಾಗಿ ಕೊಟ್ಟಿದ್ದೀನಿ. ಈ ಜೆ ಡಿ ಎಸ್ ಒಂದು ವಾರ ಹಂಗ್ ಮಾಡಿದ್ರು, ಆಮೇಲೆ ಯಾರು ಸ್ಪಾನ್ಸರ್ ಮಾಡೋರು ಸಿಕ್ಕಿಲ್ಲ, ನಿಲ್ಸ್ಬಿಟ್ರು. ನಾನು ಮೂರುವರೆ ನಾಲ್ಕು ತಿಂಗಳ ಕಾಲ ನಡೆಸಿದ್ದೀನಿ. ಮೊದಲನೇ ವರ್ಷ, ಎರಡನೇ ವರ್ಷ ಫುಡ್ ಕಿಟ್ಗಳು ಅದು ಎಷ್ಟು ಕೊಟ್ಟಿದ್ದೆ ನಾವು ಎ ಪಿ ಎಸ್ ಎರಡರಲ್ಲಿ. ಯಾರು ಬಂದು ಹಮಾಲಿಗಳು ಬಂದು ಹಣ ನಮಗೆ ಊಟಕ್ಕೆ ನಡೆಯಲ್ಲ ಅಂದ್ರೆ ಫುಡ್ ಕಿಟ್ಸ್ ಕೊಟ್ಟಿದ್ದೀನಿ ಹಮಾಲಿಗಳಿಗೆ, ಬಸ್ ಸ್ಟ್ಯಾಂಡ್ ಹಮಾಲಿಗಳಿಗೆ, ಕಾರ್ಪೆಂಟರ್ಗಳಿಗೆ, ಸುಮಾರು ಬಡವರಿಗೆಲ್ಲ ಮಾಡಿದ್ದೀನಿ. ಆ ಒಂದು ಒಳ್ಳೆ ಮನಸ್ಸು. ಈಗ ಎಂ ಎಲ್ ಎ ಆಗಿ ಆಯ್ಕೆ ಆದ್ಮೇಲೆ ನಾನೇ ಸುಮ್ಮನೆ ಕೂತಿಲ್ಲ. ಒಂದು ಸಾವಿರ ಮನೆಗಳನ್ನ ಅಪ್ಲೋಡ್ ಮಾಡಿದರೆ ಇಷ್ಟರಲ್ಲಿ ಆರ್ಡರ್ ಕಾಪಿ ಬರ್ತದೆ. ಪ್ರತಿಯೊಂದು ಹಳ್ಳಿಗೂ ಮನೆಗಳನ್ನ ಬಿಜೆಪಿ ನಿಲ್ಲಿಸಿದ್ರು ಮನೆ ಕೊಡೋದು. ಕಾಂಗ್ರೆಸ್ ಸಿದ್ದರಾಮಯ್ಯನವರು ಅನ್ಲಿಮಿಟೆಡ್ ಮನೆ ಕೊಟ್ಟಿದ್ದಾರೆ. ಎಷ್ಟನ್ನ ಕಟ್ಕೊಂಡ್ರೆ ನಿಮ್ಮ ಕೆಪಾಸಿಟಿ, ಪಂಚಾಯತಿಯಲ್ಲಿ ಇನ್ನೂರು ಕಟ್ತೀರಾ ಮುನ್ನೂರು ಕಟ್ತೀರಾ ಕಟ್ಕೊಂಡ್ರೆ ಅಂದ್ರು. ಅವಾಗ ಕೆಲವರು ಕಟ್ಕೊಂಡಿಲ್ಲ. ಹಾಗಾಗಿ ಐದು ನಾಲ್ಕು ವರ್ಷ ಬಿಜೆಪಿ ಮನೆಗಳು ಒಂದು ಮನೆ ಕೊಟ್ಟಿಲ್ಲ. ಈಗ ಸಿದ್ದರಾಮಯ್ಯನವರ ಹತ್ರ ನಾವೆಲ್ಲ ಮನವಿ ಮಾಡಿ ಎಲ್ಲಾ ಎಂ ಎಲ್ ಎಗಳು ನಮಗೆ ಎರಡೂವರೆ ಮೂರು ಸಾವಿರ ಮನೆಗಳು ಕೊಡ್ಬೇಕು ತಾಲೂಕಿಗೆ ಅಂತ ಕೇಳಿದಾಗ ಈ ವರ್ಷ ಒಂದೊಂದು ಸಾವಿರ ಮನೆ ಕೊಡ್ತಾರೆ. ಮಾರ್ಚ್ ಆದ್ಮೇಲೆ ಒಂದೂವರೆ ಸಾವಿರ ಮನೆ. ಒಟ್ಟು ನಾನು ಈ ಎರಡು ಮೂರು ವರ್ಷದಲ್ಲಿ ನಮ್ಮ ತಾಲೂಕಿನಲ್ಲಿ ಗುಡಿಸಲು ಮುಕ್ತ ಪಾವಗಡವನ್ನಾಗಿ ಮಾಡ್ತೀನಿ ಅಂತ ನಿಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ. ಯಾಕಂತಂದ್ರೆ ಹಳ್ಳಿಗಳಲ್ಲಿ ಬಡವರ ಕಷ್ಟ ಏನಂತ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ನಾನು ಹಳ್ಳಿಯಲ್ಲೇ ಹುಟ್ಟಿದ್ದು, ಗೌರ್ಮೆಂಟ್ ಶಾಲೆಯಲ್ಲೇ ಓದಿದ್ದು, ಸೆವೆಂತ್ ವರೆಗೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು ನಾನು.
ಜನಸಂಪರ್ಕ ಸಭೆಯನ್ನು ಏತಕ್ಕಾಗಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಹಶೀಲ್ದಾರ್ ಡಿ ವರದರಾಜು ತಿಳಿಸಿದ್ದಾರೆ.
ಇಲ್ಲಿ ಇಲ್ಲಿ ಸಮಸ್ಯೆ ಬಗೆಹರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನಾವೀಗಾಗಲೇ ಪ್ರತಿಯೊಂದು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಸಹ ನಾವು ಇದು ಇದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಈಗಾಗಲೇ ನಾವು ಬೆಳಿಗ್ಗೆ ಕಸ್ಬಾ ಹೋಬಳಿಯ ವಿರುಸವನ್ನ ಮುಗಿಸ್ಕೊಂಡು ನಾವೀಗ ದಮ್ಮತ್ಮರಿಗೆ ಬಂದಿದ್ದೀವಿ. ಬಹಳ ಮುಖ್ಯ ಏನಂದ್ರೆ, ನಿಮ್ಮ ದಮ್ಮತ್ಮರಿ ಗ್ರಾಮ ಪಂಚಾಯತಿಯಿಂದ ಪಾವಗಡ ಹೋಗ್ಬೇಕಂದ್ರೆ ಬಹಳ ದೂರ ಇದೆ, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರ ಆಗುತ್ತೆ. ತಾವೆಲ್ಲರೂ ಸಹ ಅಲ್ಲಿ ಬಂದಾಗ ಸುಮಾರು ಜನ ಅಧಿಕಾರಿಗಳು ನೀವು ತಮಗೆ ಸಿಗದೆ ಇರ್ಬೋದು. ಆ ಅವಾಗ ಬರ್ ಮತ್ತೆ ನೀವು ಏನೋ ಒಂದು ಏನೋ ಒಂದು ಕೆಲ್ಸಕ್ಕೆ ಬರ್ತೀರಾ, ಅಲ್ಲಿ ಬಂದಾಗ ಅಧಿಕಾರಿಗಳು ಸಿಗೋದಿಲ್ಲ, ಮತ್ತೆ ವಾಪಸ್ ಬರ್ತೀರಾ. ಆ ತರ ಸುಮಾರು ಸುಮಾರು ಸಲ ನೀವು ಬರೋದು ಹೋಗೋದು ಆಗಿರುತ್ತೆ. ಬಟ್ ಈ ದಿನ ಇಡೀ ನಮ್ಮ ತಾಲೂಕು ಆಡಳಿತ ಪೂರ್ತಿ ಜೊತೆಲಿ ಮಾನ್ಯ ಶಾಸಕರು ಸಹ ಇದ್ದಾರೆ. ಅವರ ಮೂಲ ಉದ್ದೇಶ ಏನಂದ್ರೆ ಜನಗಳ ಕಷ್ಟ ಸುಖಗಳು ಮತ್ತೀಗ ಸಮಸ್ಯೆಗಳನ್ನು ಆಲಿಸ್ಬೇಕು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾವು ತಾಲೂಕ್ ಮಟ್ಟದಲ್ಲೇ ಮಾಡ್ಬೋದಾಯ್ತು ಈ ಕಾರ್ಯಕ್ರಮನ. ತಾಲೂಕ್ ಮಟ್ಟದಲ್ಲೇ ಕಾರ್ಯಕ್ರಮ ಮಾಡಿದಾಗ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗುತ್ತೆ, ಹಲವಾರು ಕಡೆಯಿಂದ ಜನ ಬರ್ತಾರೆ. ಜನ ಬಂದಾಗ ಅಲ್ಲಿ ಅಲ್ಲಿ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಕೆಲವರು ಅರ್ಜಿ ಕೊಡ್ತಾರೆ, ಕೆಲವರು ಹೋಗ್ತಾರೆ, ಕೆಲವರು ಮಾತಾಡ್ಸಕ್ಕಾಗಲ್ಲ. ಆದ್ರಿಂದ ಆ ಉದ್ದೇಶಕ್ಕೋಸ್ಕರ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಂದಾಗ ಗ್ರಾಮಗಳು ಕಮ್ಮಿ ಇರ್ತವೆ. ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಂದಾಗ ಒಂದು ಆರು ಆರು ಹಳ್ಳಿ ಏಳು ಹಳ್ಳಿ ಮಾತ್ರ ಬರ್ತವೆ. ಆ ತರ ನಾವು ಇದು ಜನಸಂಪರ್ಕ ಸಭೆ ಮಾಡಿದಾಗ ಎಲ್ಲರೂ ಎಲ್ಲರೂ ಸಹ ಸಮಸ್ಯೆಗಳು ಸಮಸ್ಯೆಗಳನ್ನು ಬಗೆಹರಿಸಬಹುದು, ಮತ್ತೆ ಈಗ ಸಮಸ್ಯೆಗಳನ್ನು ಆಲಿಸಬಹುದು ಹಾಗೂ ಜನಗಳನ್ನು ಭೇಟಿ ಮಾಡಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಮಾನ್ಯ ಶಾಸಕರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಇದೀವಿ.
ಬಂದು ಸಾರ್ವಜನಿಕರು ಬಂದು ಎಲ್ಲ ಕಷ್ಟಗಳು ಅಲ್ದಾಡ್ಕೊಂಡು ಅವರ ಒಂದು ದಿನದ ಕೂಲಿನ ಮತ್ತು ಆ ದಿನದ ಖರ್ಚನ್ನ ಒಂದು ಸಾರಿ ಪಾವಗಡ ಹೋಗಿ ಬರ್ಬೇಕಂದ್ರೆ ಒಬ್ಬ ಮನುಷ್ಯಗೆ ಕನಿಷ್ಠ ಅಂದ್ರೆ ಒಂದು ಐನೂರಿಂದ ಸಾವಿರ ರೂಪಾಯಿ ಆಗ್ಬೋದು.
ತಾಲೂಕು ಪಂಚಾಯತಿ ಇಒ ಜಾನಕಿ ರಾಮ್ ಅವರು ಮಾತನಾಡಿದ್ದು ಹೀಗೆ.
ಮತ್ತು ಟೈಮು ವೇಸ್ಟ್ ಆಗುತ್ತೆ, ಅವ್ರ ಕೂಲಿ ಕೆಲಸನೂ ಹೋಗುತ್ತೆ. ಅದೆಲ್ಲನೂ ತಪ್ಪಿಸ್ಬೇಕು. ಅದಕ್ಕೆ ಆ ಉದ್ದೇಶದಿಂದಲೇ ಮಾನ್ಯ ಶಾಸಕರು ಅವರು ಇಲ್ಲಿಗೆ ಬರೋದು ಬೇಡ, ನಾನೇ ಹೋಗ್ಬಿಟ್ಟು ನಾನೇ ಖುದ್ದಾಗಿ ಅವರ ಅಹವಾಲುಗಳನ್ನು ಆಲಿಸಿ ನೀವೆಲ್ಲ ಜೊತೆಗೆ ಇರಬೇಕು, ಅಲ್ಲೇ ನಿರ್ದೇಶನ ಕೊಡ್ತೀನಿ, ಆಯಾ ಇಲಾಖೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸುವಂಥ ಕೆಲಸ ಆಗಬೇಕು. ಅವರು ಸಿಟಿಗಳಿಗೆ ಅಲ್ದಾಡ್ಬಿಟ್ಟು ಎರಡು ಮೂರು ದಿನ ಅಲ್ದಾಡ್ಬಿಟ್ಟು ಅವರು ಸುಮ್ಮನೆ ಸುಸ್ತಾಗೋದು ಬೇಡ. ಅದಕ್ಕೆ ನಾವೇ ಪ್ರತಿ ಪಂಚಾಯತಿಗೆ ಹೋಗ್ಬಿಟ್ಟು ಒಂದು ಜನಸಂಪರ್ಕ ಸಭೆಯನ್ನು ಆಯೋಜನೆ ಮಾಡಿರಿ ಅಂತ ಹೇಳ್ಬಿಟ್ಟು ಮಾನ್ಯ ಶಾಸಕರು ನಮಗೂ ತಹಸೀಲ್ದಾರ್ ಸಾಹೇಬ್ ನಿರ್ದೇಶನ ನೀಡಿದಂತೆ ನಾವು ಈವಾಗ ಈಗಾಗಲೇ ನಾವು ಸುಮಾರು ನಾವು ಐದು ಪಂಚಾಯತಿನ ಮುಗಿಸಿದ್ವಿ. ಇದು.
ಇನ್ನು ಈ ಒಂದು ಜನಸಂಪರ್ಕ ಸಭೆಯಲ್ಲಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಮಜನಪ್ಪ, ಮಹಿಳಾ ಅಧ್ಯಕ್ಷರಾದಂಥ ಉಷಾರಾಣಿ, ಗುಮ್ಮಘಟ್ಟ ವಿಶ್ವೇಶ್ವರಯ್ಯ, ಅಕ್ಕಮನಹಳ್ಳಿ ಆದಿನಾರಾಯಣ, ಗುಮ್ಮಘಟ್ಟ ಶ್ರೀನಿವಾಸ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.